ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಲಾಂಗ್ ಟ್ರಿಪ್ಪು ಫಸ್ಟ್ ಟೈಮು friends ಜೊತೆ ಮಂತ್ರಾಲಯಮು.
ಇಲ್ಲಿ ನೋಡ್ತಿದ್ರ, ಮೊದಲನೇ ಸ್ಟಾಪ್ ಆಗಿ ಬಂದಿದ್ದು ನಮಗೆ ರೈಲ್ವೆ ಗೇಟ್ ಬಂತು. ಇನ್ನು ಒಳಗೆ ನೋಡ್ರಿ, ನಮ್ಮ ಫ್ರೆಂಡ್ಸು ನಾವು. ಆ್ಯಕ್ಚುಲಿ ನಾವು ಹೊಂಟಿರೋದು ನಮ್ಮ ರೂಮ್ಮೇಟ್ಸ್, ನಮ್ಮ ರೂಮ್ ಬಾಜುನೇ ಬ್ಯಾಚುಲರ್ಸ್ ಹುಡುಗಿಯರಿದ್ದಾರೆ. ಬಟ್ ಅವರು ಸಡನ್ ಪ್ಲ್ಯಾನ್, ಅಕ್ಕ ಮಂತ್ರಾಲಯಂ ಹೋಗೋಣ ಅಂತಂದರು. ನಾನು ಹಾಗೆ ನನ್ನ ಫ್ರೆಂಡಿಗೆ ಕೇಳಿದೆ, ಓಕೆ ಅಂದ್ಲು. ನಮ್ಮ ಈ ಜರ್ನಿ ನೋಡಿ ಹೇಗಿದೆ. ಬಟ್ ಹಾಗೆ ಬರ್ತಾ ಬರ್ತಾ ರಾಯಚೂರಂತೂ ಬಂದುಬಿಡ್ತು. ರಾಯಚೂರಂತೂ ಮಸ್ತಿದೆ ನೋಡಿ, ಎಲ್ಲ ಕಲ್ಲಿನ ಕೋಟೆ. ನಾನಂತೂ ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡಿದ್ದೀನಿ ಮಂತ್ರಾಲಯಕ್ಕೆ. ಮೊದಲು ಹೋಗಿದ್ದಿದ್ದು ನಾನು ಟ್ರೈನಲ್ಲಿ ಹೋಗಿದ್ದೆ. ಬಟ್ ಈಗ ಬಸ್ಸಲ್ಲಂತೂ ಇದೇ ಫಸ್ಟ್ ರೀ, ಅದು ಫ್ರೆಂಡ್ಸ್ ಜೊತೆ. ನನಗೆ ಭಾಳ ಖುಷಿ ಆಗ್ತಿದೆ.
ಗಂಟೆಗೆ ಬಿಟ್ಟೇವಿ. ಮಂತ್ರಾಲಯಂ ಬರೋದಕ್ಕೆ 6:30 ಏಳಾಗಿದೆ. ಬಟ್ ನನಗೆ ಆ ಬಿಸಿಲಿಗೆ, ಸಮ್ಮರ್ಸ್ಗೆ ಬಸ್ ಫುಲ್ಲು ಟ್ರಾಫಿಕ್ ಆಗಿತ್ತು, ಆಗಲಿಲ್ಲ.
ಫುಲ್ಲು ರಶ್ ಇತ್ತು, ಯಾಕಂದರೆ ಸಮ್ಮರ್ ಅಲ್ವಾ. ಇನ್ನು ನೆಕ್ಸ್ಟ್ ರಶ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಭಾಳ ಭಾಳ ರಶ್ ಇದೆ. ಬಟ್ ಭಾಳ ಖುಷಿ ಆಯಿತು ನನಗೆ. ಎಷ್ಟು ಹ್ಯಾಪಿ ಆತಂದರೆ ಭಾಳ ಖುಷಿ ಆಯಿತು. ಇಲ್ಲಿ ನೋಡ್ತಿದ್ದೀರಾ, ಇನ್ನು ನಾವು ಊಟಕ್ಕೆ ಹೋಗೋಣ ಅಂತ ಟೈಮ್ ಆತಂತ ನಾವು ಊಟಕ್ಕೆ ಹೋಗ್ತಿದ್ದೀವಿ. ಹೋಗಿದ ಕೂಡಲೇ ಫ್ರೆಶ್ ಆಗಿ ಪಾಳೆ ನೋಡ್ರಿ ಎಷ್ಟು ಉದ್ದ ಹಚ್ಚಿದ್ದಾರೆ. I mean ಧಾರವಾಡದಲ್ಲಿ ಹಾಗಂತಿದ್ರು, ಈಗಾದರೆ ಕ್ಯೂ ಅಂತಾರೆ. ಇನ್ನು ಎರಡು ಲೈನ್ ಇದೆ, ಆ ಎರಡು ಲೈನು ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಬಂದರೆ ಇನ್ನು ಪೊಂಗಲ್ ಮಾಡಿದರು, ಭಾಳ ರುಚಿ ಇತ್ತು, ಪ್ರಸಾದ ಮಸ್ತಿತ್ತು. ಎಲ್ಲರೂ ಚೆನ್ನಾಗಿರಬೇಕು ಅಂತ ರಾಘವೇಂದ್ರಗೆ ನಾನಂತೂ ತುಂಬ ತುಂಬ ಬೇಡ್ಕೊಂಡಿದ್ದೀನಿ. ಬಟ್ ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡೋಂಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಈಗ ಎದ್ದು ಬಿಟ್ಟಿದ್ದೀವಿ. ಹಾಗೆ ಎಲ್ರಿಗೂ ಗುಡ್ ಮಾರ್ನಿಂಗು. ಈಗ ನನ್ನ ಫ್ರೆಂಡ್ ಬರೋದು ಲೇಟ್ ಆಯಿತು. ಬಟ್ ಅವರು ಲೇಟ್ ಬಂದಿದ್ದಕ್ಕೆ ಅವರಲ್ಲೇ ರೂಮ್ ತೊಗೊಂಡಿದ್ದೆ, ಅಲ್ಲಿಂದ ಬಂದರು. ಇನ್ನು ನಾವು ನದಿಗೆ ಹೋದ್ಬಿಟ್ವಿ. ಅಲ್ಲಿ ಸ್ನಾನ ಮಾಡೋಣ ಅಂತ ಎಲ್ಲರೂ ಕೂಡ್ಕೊಂಡು ನಾವಲ್ಲಿ ಒಂದು ತೆಪ್ಪ ಮಾತಾಡಿಕೊಂಡು ಒಂದು ತೆಪ್ಪದಲ್ಲಂತೂ ಆ ಕಡೆ ಹೋಗ್ತಿದ್ದೀವಿ ನೋಡಿ ಎಲ್ಲರೂ ಸೇರಿ. ಈ ಥರ ಎಲ್ಲರ ಗ್ರೂಪಲ್ಲಿ ಹೋದರೆ ಭಾಳ ಖುಷಿ ಇರುತ್ತೆ, ಆ ಮಜಾನೇ ಬೇರೆ ಇರುತ್ತೆ. ನಾನಂತೂ ಭಾಳ ಭಾಳ ಎಂಜಾಯ್ ಮಾಡಿದ್ದೀನಿ. ಬಟ್ ಭಾಳ ಖುಷಿ ಆಯಿತು. ಇನ್ನು ನೀರಲ್ಲಾದರೆ ಮುಳುಗ್ಬಿಟ್ಟಿವಿ ನೋಡಿ ನಾವು ಒಟ್ಟಿಗೆ ಫ್ರೆಂಡ್ಸು ನಾವು ಎಲ್ಲರೂ. ಇನ್ನು ಅಲ್ಲಿ ಆರತಿ ಅದನ್ನು ಭಾಳ ಫೇಮಸ್ ಅಂತೆ. ಅದೇನೋ ಬೇಡ್ಕೊಂಡ್ರೆ ಏನು ಮನಸ್ಸಲ್ಲಿರೋದು ಅದೇ ಥರ ಆಗುತ್ತೆ ಅಂತ ಭಾಳ ನಂಬಿಕೆ, ಅವ್ರವ್ರ ನಂಬಿಕೆ ಅವ್ರದ್ದು ಇರ್ತೈತಲ್ಲ. ನಾನಂತೂ ಅದೇ ಥರನೇ ಮಾಡಿದ್ದೀನಿ. ಬಟ್ ಎಲ್ಲರೂ ಚೆನ್ನಾಗಿರ್ಬೇಕಂತಲೇ. ಇನ್ನು ನೋಡಿರಿ, ನಾವಂತೂ ಸ್ನಾನ ಗೀನ ಆದಮೇಲೆ ರೆಡಿ ಆದ್ವಿ. ಇನ್ನು ಇಲ್ಲಿ ಮಲ್ಲಿಗೆ ಹೂ ನೋಡಿದ್ರೆ ಯಾರಿಗೆ ಇಷ್ಟ ಇರಲ್ಲ? ಇನ್ನು ನಮ್ಮ ಮನೆಯವ್ರು ಇಲ್ಲೇ ಮಲ್ಲಿಗೆ ಹೂ ತೊಗೊಂಬಿಡೋಣ ಅಂತ ಇಲ್ಲಿ ಹೊರಗೆ ನಡ್ಕೊಂತ ಬಂತ ಮಲ್ಲಿಗೆ ಹೂ ತೊಗೊಂಡ್ವಿ. ಇಲ್ಲಿಂದ ನೋಡ್ರಿ ಎಂಟ್ರೆನ್ಸ್ ಎಷ್ಟು ರಶ್ ಇದೆ. ಬಟ್ ಬಿಸಿಲು ಭಾಳ ಅಂತ ಫುಲ್ಲು ಪೂರ ಎಲ್ಲ ಟೆಂಟ್ ಹಾಕಿದ್ದಾರೆ ನೋಡ್ರಿ. ಎಷ್ಟು ಬಿಸಿ ಇರಬೇಕು ನೀವೇ ನೋಡಿ ಒಂದ್ಸಲ. ಇನ್ನು ನಾವಂತೂ ಒಳಗೆ ಹೋಗಿ ಬಂದಿದ್ದೀವಿ. ದರ್ಶನ ಅಂತೂ ಮಸ್ತ್ ಸೂಪರ್ ಆಯಿತು. ಭಾಳ ಭಾಳ ಕಣ್ಣು ಮುಂದೆ ಎಷ್ಟು 3-4 ನಿಮಿಷ ನಿಂತು ಚೆನ್ನಾಗಿ ಬೇಡ್ಕೊಂಡೆ ನೋಡ್ರಿ. ಮಕ್ಕಳದು ನಮ್ಮದು ಆಲ್ಮೋಸ್ಟ್ ಗೊತ್ತೇ ಇರುತ್ತಲ್ಲ. ಇನ್ನು ನನ್ನ ಮಕ್ಕಳಂತೂ ಫುಲ್ ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು, ಭಾಳ ಖುಷಿಯಾದರು. ಇನ್ನು ಬೆಳಗ್ಗೆ ದರ್ಶನ ಆದಮೇಲೆ ಊಟ ಪಾಯಸ, ಮೊಸರನ್ನ, ಅನ್ನ ಸಾರು ಮಾಡಿದರು. ಮಸ್ತ್ ಊಟ ಆಯ್ತು. ಇನ್ನು ಅಲ್ಲಿಂದ ಬಂದಿದ್ದ ಕೂಡಲೇ ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹಾಗೆ ನಾನು ನನ್ನ ಫ್ರೆಂಡ್ಸು ಶಾಪಿಂಗ್ ಮಾಡೋಕ್ಕಂತ ಬಂದ್ವಿ ನೋಡಿ.
ನಾನೊಂದು ರಾಘವೇಂದ್ರ ಫೋಟೋ ತೊಗೊಂಡಿದ್ದೀನಿ. ನಾವು ರೀಸೆಂಟಾಗಿ ಬ್ಯಾಂಗ್ಳೂರು ಟ್ರಾನ್ಸ್ಫರ್ ಆಗ್ತಿದ್ದೀವಿ, ಅಲ್ಲಿಗೆ ಚೆನ್ನಾಗಿರುತ್ತೆ ಹಾಲಲ್ಲಿ ಹಾಕೋಕ್ಕೆ ಅಂತ ತೊಗೊಂಡಿದ್ದೀನಿ. ಇನ್ನು ನನ್ನ ಫ್ರೆಂಡ್ ಬಂದು ಬ್ಯಾಂಗಲ್ಸು, ಇನ್ನು ಹೆಣ್ಮಕ್ಳಿದ್ಮೇಲೆ ಅದು ಕಾಮನ್ ಅಲ್ರಿ ಕಾಸ್ಟ್ಯೂಮ್ಸ್ ತೊಗೋಬೇಕು ಅಂತ, ಅವಳಾದರೆ ಬ್ಯಾಂಗಲ್ಸ್ ತೊಗೊಂಡಿದ್ದಾಳೆ ನೋಡಿ. ಇನ್ನು ನಂದು ಈ ಥರ ಒಂದು ವಿಡಿಯೋ ಆಯಿತು ನೋಡಿರಿ ಫ್ರೆಂಡ್ಸ್ ಜೊತೆ. ಹಾಗೆ ರಾಘವೇಂದ್ರ ದರ್ಶನ ಅಂತೂ ನಮಗೆ ಭಾಳ ಭಾಳ ಖುಷಿ ಅನ್ನಿಸ್ತು. ನಿಮ್ಗೆ ಹೇಗೆ ಅನಿಸಿದೆ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.